ವಂಟಮುರಿ ಗ್ರಾಮ, ಬೆಳಗಾಂ ಜಿಲ್ಲೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಒಂದು ಇನ್ಸಿಡೆಂಟ್ ಏನು ನಡೀತು, ಅದು ಮೊಟ್ಟ ಮೊದಲಿಗೆ within ten hours of the incident Doctor G Parameshwar visit ಮಾಡಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಸಿಟ್ ಮಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ವಿಸಿಟ್ ಮಾಡಿದ್ದಾರೆ, ಅಡಿಷನಲ್ ಚೀಫ್ ಸೆಕ್ರೆಟರಿ ಓಂ ಡಿಫಿ ಡಿಫಿ ವಿಸಿಟ್ ಮಾಡಿದ್ದಾರೆ, ಜಿಲ್ಲಾ ಅಧಿಕಾರಿ ವಿಸಿಟ್ ಮಾಡಿದ್ದಾರೆ. ಎಲ್ಲರೂ ವಿಸಿಟ್ ಮಾಡಿ ಖಂಡಿಸಿ ಒಂಬತ್ತು ಜನನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಅಡಿಷನಲ್ ಇಬ್ಬರು ಅರೆಸ್ಟ್ ಆಗಿದ್ದಾರೆ, ಈಗ ಹನ್ನೊಂದು ಜನ ಅರೆಸ್ಟ್ ಮಾಡಿದ್ದಾರೆ. ಏನು ಅವ್ರನ್ನ ಬಟ್ಟೆನ ಬಿಚ್ಚಿ ಕಂಬಕ್ಕೆ ಕಟ್ಟಿ ಒಡೆಯುವಂಥ ಕೆಲಸವನ್ನು ಆ ಯುವಕನ ತಾಯಿಗೆ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಇದು ತಲೆ ತಗ್ಗಿಸುವಂಥ ಒಂದು ಕೆಲಸ. ಯಾರೂ ಎನ್ಕರೇಜ್ ಮಾಡ್ತಾ ಇಲ್ಲ, ಯಾರೂ ಹೇಳಿರಲಿಲ್ಲ, ಅಚಾನಕ ಅದಾಗಿದೆ. ಒಂದೇ ಸಮುದಾಯಕ್ಕೆ ಸೇರಿದವರು ಇಬ್ಬರು, ಹುಡುಗ ಹುಡುಗಿ. ಇದು ಆ ಇನ್ಸಿಡೆಂಟ್ ಆಗಿ ಎಂಟು ದಿವಸ ಆದ ನಂತರ ಇದ್ದಿದ್ದ ಇದ್ದಕ್ಕಿದ್ದಂಗೆ J P Nadda, B J P ಅಧ್ಯಕ್ಷ, ರಾಜ್ಯದವ್ರಿಗೆ ಬೆಳಬೆಳಗಿನ ಆರು ಗಂಟೆಗಿನ ಫೋನ್ ತಗೊಂಡು ಅಶೋಕ್ ಅವ್ರಿಗೆ ಕ್ಯಾಕರ್ಸ್ ಮಕ್ಕದ ಮೇಲೆ ಹೋಗಿದ್ರಂತೆ ಅಂತ ಅವ್ರು ಹೇಳ್ಕೊಂಡಿರೋದು, ಯತ್ನಾಳ್ ಇರೋದು. ಆರು ಗಂಟೆಗೆ ಫೋನ್ ಮಾಡಿ ಕ್ಯಾಕರ್ಸ್ ಮಕ್ಕದ ಮೇಲೆ ಉಗಿದ ಮೇಲೆ ಎದ್ಬಿಟ್ಟು ಬನ್ನಿ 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 ಅಂತ ಕರಿತಾವ್ರೆ ಅಂತ ಯತ್ನಾಳ್ ಹೇಳಿರೋದು, ನಾನಲ್ಲ. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ, ಮಹಿಳೆಯರ ಮೇಲೆ ನಿಮ್ಗೆ ನಿಜವಾಗಲೂ ನಂಬಿಕೆ ಅನ್ನುವಂಥದ್ದಿದ್ದರೆ, as per National Crime Records Bureau, N C R B ಅಂತ ಕರಿತೀವಿ, ಇದು ಹೋಮ್ ಡಿಪಾರ್ಟ್ಮೆಂಟ್ ಕಂಟ್ರೋಲಲ್ಲಿ ಬರುತ್ತೆ. ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ the crimes against women in India in two thousand nineteen ನಾಲ್ಕು ಲಕ್ಷದ ಐದು ಸಾವಿರದ ಮುನ್ನೂರ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ಮೂರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತೆಂಟು. The maximum crime has taken place in U P, B J P ruled state, Yogi Baba chief minister ಆಗಿರುವಂಥ ಜಾಗ ಐವತ್ತಾರು ಸಾವಿರದ ಎಂಬತ್ತ್ಮೂರು ಕ್ರೈಮ್ಸ್ ಆಗಿರುವಂಥದ್ದು ಒಂದು ವರ್ಷದಲ್ಲಿ. ಇನ್ ಇಂಡಿಯಾ, ಅವ್ರು ಕೊಟ್ಟಿರೋ ರೆಕಾರ್ಡ್ಸ್ ಹೇಳ್ತಾ ಇದ್ದೀನಿ, in India there are nine eighty nine rapes every day. ಎಂಬತ್ತು ಆವರೇಜು ಎಂಬತ್ತೊಂಬತ್ತು ರೇಪ್ಗಳು ಒಂದು ದಿವಸಕ್ಕೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆರಡು ಸಾವಿರದ ಮೂವತ್ತ್ಮೂರು ರೇಪು, ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆಂಟು ಸಾವಿರದ ನಲವತ್ತಾರು ರೇಪು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತ ಒಂದು ಸಾವಿರದ ಆರುನೂರ ಎಪ್ಪತ್ತೇಳು rape. Highest is in B J P ruled states. ಮಣಿಪುರದಲ್ಲಿ ಇಬ್ಬರು ಯುವತಿಯರನ್ನ ನೇಕಡ್ ಮಾಡಿ ಒಡ್ಕೊಂಡು ರೇಪ್ ಮಾಡ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ.
ರೇಪ್ ಮಾಡ್ಕೊಂಡು ಆನ್ ಕ್ಯಾಮ್ರಾ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ಟೂ ಅವರ್ಸು, ಅದು ವಿಡಿಯೋ ಮಾಡಿ ಆಮೇಲೆ ಅಲ್ಲಿ ಕೊಲ್ತಾರೆ. Brutally they kill. ಇಡೀ ಪ್ರಪಂಚನೇ ತಲೆ ತಗ್ಗಿಸ್ಬಿಡ್ತು, ಕ್ಯಾಕರ್ಸ್ ಮಕ್ಕದ ಮೇಲೆ ಉಗಿದ್ಬಿಡ್ತು. ಎಲ್ಲೋಗಿದ್ರು? ಈ ಸತ್ಯ ಶೋಧನಾ ಸಮಿತಿ ಮಾಡಿದಿರಲ್ಲ, ಯಾವತನ ಒಂದು ದಿವಸ ಸತ್ಯ ಶೋಧನಾ ಸಮಿತಿ ಮಾಡಿದ್ರ ನೀವು? ಎವ್ರಿ ಡೇ ಎಂಟರಿಂದ ಹತ್ತು rape and killing is taking place in U P every day. ಎಲ್ಲಿ ಬಿ ಜೆ ಪಿಗಳ ಬಿ ಜೆ ಪಿಯವರ ಮಹಿಳಾ ಮಣಿಗಳು? ಉಸಿರು ಇಲ್ಲ. ಶೋಭಕ್ಕ ಪಾಪ ಅದೆಲ್ಲೋ ಡೆಲ್ಲಿ ನಿಂತ್ಕೊಂಡು ಮೂರು ನಾಲ್ಕು ಲ್ಯಾಂಗ್ವೇಜಲ್ಲಿ ಒಟ್ಟಿಗೆ ಮಾತಾಡ್ಬಿಟ್ರು. ಹಿಂದಿ, ಇಂಗ್ಲೀಷು, ಕನ್ನಡ, ಇದ್ಯಾವುದು ಇನ್ನೊಂದು ಲ್ಯಾಂಗ್ವೇಜು ತುಳು, ನಾಲ್ಕು ಲ್ಯಾಂಗ್ವೇಜಲ್ಲಿ ಒಟ್ಟಿಗೆ ಮಾತಾಡ್ತಾಯಿದ್ರು ಪಾಪ. ಎಲ್ಲಿ ಅವರೆಲ್ಲ ಹೆಣ್ಮಕ್ಳಲ್ವಾ?
U P M L A ಒಳಗಡೆ ಆದ ಇಪ್ಪತ್ತು Rape case.
ಎಸ್. ಆಮೇಲೆ ಮೊನ್ನೆ ದಿವಸ ಯು ಪಿನಲ್ಲಿ ಒಬ್ಬ ಮಗುನ, ಹೆಣ್ಮಗುನ ರೇಪ್ ಮಾಡಿರುವಂಥದ್ದಕ್ಕೆ ಹೈಕೋರ್ಟು ಇಪ್ಪತ್ತೈದು ವರ್ಷ ಶಿಕ್ಷೆ ಕೊಟ್ಟಿದೆ. ಯಾರಿಗೆ? B J P M L ಎಗೆ. ರಾಜ್ಯದಲ್ಲಿ ಸೆಕ್ಷುಯಲ್ ಸ್ಕ್ಯಾಂಡಲ್ ಸಿಕ್ಕಾಕೊಂಡಿರುವಂಥ ನಲವತ್ತು ಜನ ಎಮ್ ಎಲ್ ಎಗಳಿದ್ರು ಲಾಸ್ಟ್ ಟೈಮು ಬಿ ಜೆ ಪಿಯವರು, ನಾವಲ್ಲ. ಕಾನೂನು ನಿಮಗೊಂದು ನಮಗೊಂದ. ರಾಜಕೀಯ ಮಾಡುವಂಥದ್ದಕ್ಕೆ ನಾಚಿಕೆ ಆಗಬೇಕು ಆ ಜೆ ಪಿ ನಡ್ಡನಿಗೆ ಮತ್ತು ಬಿ ಜೆ ಪಿಯವ್ರಿಗೆ. ಇಂಥ ಸಂದರ್ಭದಲ್ಲಿ ನೀವು ಸತ್ಯ ಶೋಧನಾ ಸಮಿತಿ ಇಡೀ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಸ್ಟ್ರೈಕ್ ಮಾಡ್ತೀರಿ. ಯಾವ ನೈತಿಕತೆ ಇದೆ ರೀ ಸ್ಟ್ರೈಕ್ ಮಾಡೋಕ್ಕೆ?